ಸಪ್ತಾಶ್ವರದಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ, ತಂ ಸೂರ್ಯಂ ಪ್ರಣಮಾಮ್ಯಹಂ. ಹರಿಯಲಾರದ ಘೋರ ಸಂದೇಹದಾಬ್ದಿಯೊಳ್ ಮುಳುಗಿಹೇನ, ಹರಿಯಲಾರದ ಘೋರ ಸಂದೇಹದಾಬ್ದಿಯೊಳ್ ಮುಳುಗಿಹೇನ, ಮನದಿ ಮೂಡಿಹ ಅಂಧಕಾರ, ಮನದಿ ಮೂಡಿಹ ಅಂಧಕಾರ ಬೆಳಗಿ ಸಿಂಧು ಭಾಸ್ಕರ, ಹರಿಯಲಾರದ ಘೋರ ಸಂದೇಹ. ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಂಧು ನೊರುಕಿದೆ ನಿಂದು ತಾಪದಿ, ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಗೆ ನಿಂದು ತಾಪದಿ, ನೀಗಿಸೋ ಶೋಧನೆಯ ಗೈಯದೆ ಭಾಸ್ಕರ, ನೀಗಿಸೋ ಶೋಧನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ, ಶಾಂತಿ ನೀಡೋ ಶ್ಯಾಮಲಾಂಗ, ಹರಿಯಲಾರದ ಘೋರ ಸಂದೇಹ. ಭಾಸ್ಕರ ಭಾಸ್ಕರ.
ಕರ್ಣ, ಮಗು ಕರ್ಣ.
ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ಯಾರು ತಾಯಿ ನೀನು?
ಕುಮಾರ್, ನಾನು ಕುಮಾರ್. ಈ ಸೂರ್ಯದೇವ ಪ್ರವೀಣ್ ತೋರಿಸಿಕೊಟ್ಟ ಸ್ತ್ರೀಯಳೇ ನಾನು ಕುಮಾರ್. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯೋರು ಕರ್ಣ.
ಕುಂತಿ, ಆ ಅರ್ಜುನ ತಾಯಿ ಕುಂತಿಯೇ ಅಂದರೆ ನನ್ನ ಹೆತ್ತ ತಾಯಿ, ಅಮ್ಮ ಜನನಿ ಮಾತೆ.
ಕರ್ಣ,
ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವೋ ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ
ಕರ್ಣ,
ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವೋ ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ.
ಕರ್ಣ, ಕುಮಾರ,
ಅಮ್ಮ
ಮಗನೇ,
ಕರುಣೆಯ ತೋರಿದೆ ಕುವರನ ಪೊರೆದೆ ಅಮ್ಮ,
ಕುಮಾರ,
ಕರುಣೆಯ ತೋರಿದೆ ಕುವರನ ಪೊರೆದೆ, ಎಂದಿಗೆ ಈ ಋಣವ ತೀರಿಸ ನೀನ, ಎಂದಿಗೆ ಈ ಋಣವ ತೀರಿಸ ನೀನ. ಜನಿಸಿದ ಮರುಕ್ಷಣವೇ ಜಲಕೆಸದೆಯಂತೆ ಅಮ್ಮ
ಕರ್ಣ, ಕರ್ಣ,
ಅಮ್ಮ ಅಮ್ಮ. ಜನಿಸಿದ ಮರುಕ್ಷಣವೇ ಜಲಕೆಸದೆಯಂತೆ, ಮಗುವಮ್ಮ ನಾನಾಗ ಏನಂದನು ಹರಿ, ಮಗುವಮ್ಮ ನಾನಾಗ ಏನಂದನು ಹರಿ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವೋ ಲಭಿಸಿತಮ್ಮ.
ಕರ್ಣ,
ಅಮ್ಮ
ಕುಮಾರ,
ನಾ ಮಾಡಿದ ಅಪರಾಧ ಏನಂದು ತಾಯೇ ಅಮ್ಮ,
ಇಲ್ಲ ಕುಮಾರ, ಕುಮಾರ,
ನಾ ಮಾಡಿದ ಅಪರಾಧ ಏನಂದು ತಾಯೇ, ಅಕ್ಷಮ್ಯವೆನಿಸೇ ಜೀವವ ಉಳಿಯೇ, ಅಕ್ಷಮ್ಯವೆನಿಸೇ ಜೀವವ ಉಳಿಯೇ, ಮಗನೆಂಬ ಮಮಕಾರ
ಕುಮಾರ, ಏನೇನು ಮಾತನಾಡಬೇಡ ಕರ್ಣ,
ಅಮ್ಮ ಅಮ್ಮ ಅಮ್ಮ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ,
ಕರ್ಣ,
ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಐವರ ಮಾತೆ ನಿನಗಿಹುದೇ ಕೊರತೆ,
ಹೌದು ಕುಮಾರ,
ಐವರ ಮಾತೆ ನಿನಗಿಹುದೇ ಕೊರತೆ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ.
ಕೀರ್ತಿಶಾಲಿ ಆಗು ಮಗನೇ.
ಎಂಥ ಕೀರ್ತಿಯಮ್ಮ ನನ್ನದು, ಎಂಥ ಕೀರ್ತಿ! ಹುಟ್ಟಿದ ಕೂಡಲೇ ಈ ಗಂಗಾ ನದಿಯಲ್ಲಿ ನನ್ನನ್ನು ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ?
ಕರ್ಣ,
ಈ ಪಾಪಿಯ ದೇಹವನ್ನು ಇಲ್ಲಿರುವ ಜಲಚರಗಳು ಸಹ ತಿನ್ನದೇ ಹಾಗೆಯೇ ಬಿಟ್ಟವಲ್ಲ. ಮಾ, ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ಮರಿಗಳನ್ನು ಎಷ್ಟೊಂದು ಪ್ರೀತಿ ಮಮತೆಯಿಂದ ಸಾಕಿ ಸಲುವು. ಈಗಿರುವಾಗ ಎಲ್ಲರೂ ನನ್ನನ್ನು ಸೂತ ನೀಚ ಹೀನ ಕುಲದವನೆಂದು ಹೀಯಾಳಿಸುತ್ತಿರುವಾಗ ನೀನಿದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಬಗೆಹರಿಸಬಹುದಾಗಿದ್ದೆ.
ಕರ್ಣ,
ನೀನು ಏಕಮ್ಮ ಸುಮ್ಮನಾದೆ? ಹೋಗಲಿ ಬಿಡು, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು.
ಕುಮಾರ,
ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನಮ್ಮ, ಪರಮ ಪಾಪಿಯಾಗುವೆನು. ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಈ ಮಗನ ನೆನಪು ಬಂತಲ್ಲ, ಕರುಣೆ ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತಾನೇ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ?
ಕರ್ಣ, ಕರ್ಣ, ಕಂದ ಬಾರ
ಅಮ್ಮ
ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನದೇನಯ್ಯ.
ಅಮ್ಮ ಅಮ್ಮ
ಕರ್ಣ, ಕರ್ಣ,
ಅಮ್ಮ
ಕಂದ ಬಾರ ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇನಯ್ಯ, ನಿನ್ನ ನೋಡಲೆಂದು ಮಾತಾಡಲೆಂದು, ನಿನ್ನ ನೋಡಲೆಂದು ಮಾತಾಡಲೆಂದು ಪರಿತಪಿಸಿ ನಾ ಬಂದೆನ, ಪರಿತಪಿಸಿ ನಾ ಬಂದೆನ ಕಂದ ಬಾರ. ಕುಮಾರ ಮಗನೇ, ಅಯ್ಯೋ ಕಂದ, ಕರ್ಣ ಕುಮಾರ, ಮುನಿ ಮನಂತ್ರದಿ ಪಡೆದೆನು ನಿನ್ನ, ಮುನಿ ಮನಂತ್ರದಿ ಪಡೆದೆನು ನಿನ್ನ, ಲೋಕ ಪವಾಡಕ್ಕೆ ಜಲದಲೆ ಶರಣ, ಲೋಕ ಪವಾಡಕ್ಕೆ ಜಲದಲೆ ಶರಣ, ಕಣ್ಣೀರಿನ ಆರಾಧನೆ ಈ ತಾಯಿಯ ಈ ಶೋಧನೆ.
ಅಮ್ಮ, ಅಮ್ಮ, ಅಮ್ಮ,
ಮಗನೇ ಕರ್ಣ, ಕರ್ಣ, ಕಣ್ಣೀರಿನ ಆರಾಧನೆ ಈ ತಾಯಿಯ ಈ ಶೋಧನೆ, ನಿನ್ನ ನೋಡಲೆಂದಿದೆ ಮಾತಾಡಲೆಂದಿದೆ ಕರ್ಣ,
ಅಮ್ಮ, ಅಮ್ಮ,
ನಿನ್ನ ನೋಡಲೆಂದಿದೆ ಮಾತಾಡಲೆಂದಿದೆ, ಪರಿತಪಿಸಿ ನಾ ಬಂದೆನ, ಪರಿತಪಿಸಿ ನಾ ಬಂದೆನ ಕಂದ ಬಾರ, ನಿನ್ನ ತಾಯಿ ನಾನೇನಯ್ಯ ಈ ಜೀವ ನಿನದೇ
ತಾಯಿ, ಅಮ್ಮ,
ದೈವ. ಕರ್ಣ, ಹೀಗೆಲ್ಲ ಮಾತನಾಡಬೇಡ ಕುಮಾರ.
ಅಮ್ಮ,
ಮೊದಲೇ ನೊಂದು ಹೋಗಿ ನನ್ನ ಮನಸ್ಸಿಗೆ ಮಾತುಗಳು ಶೂಲದಂತೆ ಇರಿಯುತ್ತಿರುವುದು. ಕರ್ಣ, ನೀನು ಬದುಕಿರು ಎಂದು ನನಗೆ ಖಂಡಿತವಾಗಿಯೂ ತಿಳಿಯದು ಮಗನೇ.
ಮಾ,
ಈಗ ತಾನೇ ಪರಮಾತ್ಮನಿಂದ ನೀನು ತಾತನು ತಿಳಿದು ನಿನ್ನ ನೋಡಲು ಓಡೋಡಿ ಬಂದೆನು. ಬಾಲ್ಯದಲ್ಲಿ ಎಷ್ಟು ಕಷ್ಟಪಟ್ಟಿರುಯೋ, ನೊಂದು ಹೋಗಿರೆಯೋ, ಅದಕ್ಕೆಲ್ಲ ನಾನೇ ಕಾರಣ. ಈ ಕುಂತಿಯನ್ನು ಕ್ಷಮಿಸು ಕರ್ಣ, ಕ್ಷಮಿಸು.
ಮಾ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರಲ್ಲ ತಾಯಿ. ನಾನು ಹತಭಾಗ್ಯನು, ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡಿ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು. ಪಾಪಿಯಾದ ನನಗೆ ಅಂತಹ ಭಾಗ್ಯ ಇನ್ನೆಲ್ಲಿ ಬರಬೇಕು ತಾಯಿ?
ಕುಮಾರ, ಆದದ್ದು ಹಾಗೆ ಹೋಯಿತು, ನಡೆದದ್ದು ನಡೆದು ಹೋಯಿತು. ಈಗಲಾದರೂ ಪಾಂಡವರೊಡಗೂಡಿ ಸೌಖ್ಯವಾಗಿ ಬಾಳು, ಸೌಭಾತೃ ದಾನ ಮಾಡು ಕುಮಾರ.
ಮಾ, ಇದೊಂದು ಮಾತನ್ನು ಬಿಟ್ಟು ಮತ್ತೇನಾದರೂ ಕೇಳೋದು ನಡೆಸಿಕೊಡಬೇಕು. ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ.
ಕುಮಾರ, ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತಿದ್ದೇನೆ. ಪಾಂಡವರಲ್ಲಿ ವೈರತ್ವವನ್ನು ಕಳೆ ಮಗನೇ.
ಮಾ, ನೀನು ಈ ರೀತಿ ಮಾತನಾಡೋದು ಬಾಲಕನಾದ ನೀನು ವೀರ ಮಾತೆ. ನೀನು ಹೇಳು, ಪೊರೆದಾತನನ್ನು ತೊರೆಯುವುದೇ. ಆತನು ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು.
ಕುಮಾರ್, ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರು. ನೀವಾರು ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ನೋಡಿ ಸಂತೋಷ ಪಡಬಾರದು ಮಗನೇ.
ಅಮ್ಮ, ಇದುವರೆಗೂ ಸಹೋದರ ಎಂಬ ಭಾವನೆಯೇ ನನ್ನಲ್ಲಿರಲಿಲ್ಲ ತಾಯಿ. ನೀನು ಎಳೆಯತನದಲ್ಲಿ ನಿಷ್ಕರುಣಿಂದ ಬಿಸಾಟಿದ ಸಸಿಯು ಪೋಷಿಸದೆ ಒಣಗಿ ಹೋಗಿರುವುದು ಪುನಃ ಚಿಗುರುವುದೇ. ಮಮ ಪ್ರಾಣ ಈ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ನಿಮ್ಮ ಪಾದಕ್ಕೆ ಭಯವನ್ನೇನಿದು? ಬಿಡು ನಿಮ್ಮ ವ್ಯಥೆಯನ್ನು.
ಲೋಕೈಕ ವೀರನಾದ ನೀನು ಆ ಕೌರವರೊಡಗೂಡಿ ಪಾಂಡವರಿಗೆ ಕೀಡನ್ನು ಆಳಿಸುತ್ತಿರುವಾಗ ನಾನು ಹೇಗೆ ತಾನೇ ಭಯಪಡದಿರಲಿ ಕುಮಾರ?
ಮಾ,
ಹೋಗಲಿ, ನಾಳೆ ಯುದ್ಧರಂಗದಲ್ಲ ಪರಾನ್ಮುಖನಾಗು ಮಗನೇ.
ಮಾ, ಈ ಕರ್ಣನು ಅಂತ ನೀಚನಲ್ಲ. ಮಾ, ಪೌರುಷ ತನಕ ಹೋರಾಡಿ ಆ ನನ್ನ ಸ್ವಾಮಿಗೆ ಮಡಿಯುವೇನು. ಅಮ್ಮ, ಆತನಿಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿಸಿಬಿಟ್ಟಿದಾಗ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದವನಲ್ಲವೇ? ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಖನಂತೆ ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನ ತೊರೆಯುವುದು ಧರ್ಮವೇ ತಾಯಿ. ಸರ್ವದಾ ಆಗಲಾರದು, ನಾನು ಪರಾಮುಖನಾಗಲಾರೆ ತಾಯಿ.
ಕುಮಾರ, ಹೋಗಲಿ, ನಾಳೆ ಯುದ್ಧ ರಂಗದಲ್ಲಿ ಪಾಂಡವರು ನಿನ್ನ ಕೈಗೆ ಸಿಕ್ಕಿಬಿದ್ದರೆ ಅವರನ್ನು ಕೊಲ್ಲಬೇಡ, ಅವರನ್ನು ಉಳಿಸು ಮಗನೇ, ಅವರನ್ನು ಉಳಿಸು.
ಅಮ್ಮ, ಆಗಬಹುದು ತಾಯಿ, ಆಗಬಹುದು. ಯಾರನ್ನು ಬೇಕಾದರೂ ಉಳಿಸುವೆನು, ಆ ನನ್ನ ಪರಮವೈರಿಯಾದ ಅರ್ಜುನನ್ನು ಮಾತ್ರ ಉಳಿಸಲಾರೆ ತಾಯಿ.
ಅರ್ಜುನ ಮೇಲೆ ನಿನಗೆ ಏಕಪ್ಪ ಇಷ್ಟೊಂದು ದ್ವೇಷ?
ಮಾ, ಆತನು ಯುದ್ಧ ಮಾಡುವುದು ನನ್ನ ಸ್ವಾಮಿ ಕೌರವೇಶ್ವರ ನೋಡಿ ಸಂತೋಷಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು. ಮಾ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶವಿರುವುದು. ನನ್ನಿಂದ ಅರ್ಜುನನೇ ಮೃತಪಟ್ಟರು, ಅರ್ಜುನನಿಂದ ನಾನೇ ಮೃತಪಟ್ಟರು.
ಕರ್ಣ,
ನಿನಗೆ ಐವರು ಮಕ್ಕಳು ಉಳಿದೇ ಉಳಿಯುವರು ತಾಯಿ, ಚಿಂತಿಸಬೇಡ.
ಹೋಗಲಿ ಬಿಡು ಕುಮಾರ್, ಆಯಸಿದ್ದವರು ಎಲ್ಲಿ ಯಾರು ಬದುಕಿಕೊಳ್ಳಲಿ, ಹೆತ್ತ ಒಟ್ಟಿಗೆ ಅದೇ ಸಂತೋಷ. ಹೆತ್ತ ತಾಯಿ ಒಂದು ಮಾತನ್ನಾದರೂ ನಡೆಸಿಕೊಡುವೆಯಾ ಕುಮಾರ?
ಹೇಳು ತಾಯಿ, ಎತ್ತ ತಾಯಿ ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿದೆಯಾ? ನುಡಿದು ದಂ ನಡೆಸಲಾರದ ಕಡುಕೂಳನೇ ಈ ಕರ್ಣಪೇಳ್ ಸೂರ್ಯ ತನುಜಂ.
ಕುಮಾರ,
ಬಿಡು ಬಿಡು ಚಿಂತೇನು ಮಾತೆಯೇ, ಬಿಡು ಬಿಡು ಚಿಂತೇನು ಮಾತೆಯೇ, ನಡೆಸುವೆನು ಧರ್ಮಜ ನಾಣೆ ಮತ್ಪಿತ ನಾಣೆ ಜನನೀ
ಕರ್ಣ,
ಜನನೀ.
ಕುಮಾರ್, ತೊಟ್ಟ ಬಾಣವ ತೊಡದಿರೋ ರಣದಿ.
ಅಮ್ಮ ಅಮ್ಮ, ಕೆಟ್ಟ ಮಾತನ್ನು ಹೇಳ್ಬಿಟ್ಟೆ ತಾಯಿ.
ಕುಮಾರ,
ಅಮ್ಮ
ತೊಟ್ಟ ಬಾಣವ ತೊಡದಿರೋ ರಣದಿ, ದಿಟ್ಟತನದಿ ಬೇಟಕನೆ ಹೋಗುವೆ. ಕುಮಾರ, ದಿಟ್ಟತನದಿ ಬೇಟಕನೆ ಹೋಗುವೆ. ಕುವರನೆ ಕೇಳು ಪರಮದಯಾಳು, ಮಾತೆಯ ನುಡಿಯನು ಲಾಲಿಸು ಕುವರ. ಕುವರ ಕರ್ಣ. ಕುಮಾರ, ನಾಳಿನ ಯುದ್ಧ ರಂಗದಲ್ಲಿ, ನಾಳಿನ ಯುದ್ಧ ರಂಗದಲ್ಲಿ ದೊಡ್ಡ ಬಾಣದ ತೊಡಬೇಡ ಕರ್ಣ.
ಅಮ್ಮ ಅಮ್ಮ, ಎಂತಹ ಮಾತನ್ನು ಹೇಳಿಬಿಟ್ಟೆ ತಾಯಿ. ಸುಯೋಧನ, ಈಗಲೀಗ ನೀನು ಕೆಟ್ಟೆ. ಅಷ್ಟ ದಿಕ್ಪಾಲಕರೇ, ಸೂರ್ಯಚಂದ್ರಾದಿಗಳೇ, ಮನು ಮುನಿಗಳೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಮನಸ್ಸಿನ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ಎತ್ತ ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಳು. ಆಗಲಿ, ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವ ಮಾಡಲಿ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಡಿಲೋಪಾಯವು ಫಲಿಸಿದ ತಾಯಿ.
ಕುಮಾರ,
ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ, ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ, ಹೋಗಿ ಬಾ.
ಕರ್ಣ, ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲವೇ ಮಗನೇ?
ಅಮ್ಮ, ಹೆತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡನೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ನಾ ಕಾಲಿಡನೊಲ್ಲೆ, ಇದೋ ಕೊಡುವೆನು ಭಾಷೆಯೇನು ಬಿಡು ಚಿಂತೆಯ ಜನನೀ ಜನನೀ. ಅಮ್ಮ,
ಕರ್ಣ,
ಸಂದೇಹವ ಬಿಡು ಅಮ್ಮ, ಈ ಕಂದನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಅಮ್ಮ
ಕುಮಾರ, ಮಗನೇ ಕರ್ಣ,
ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲ ನಾ ಮತ್ತೊಂದ. ಅಮ್ಮ,
ಸತ್ಯವೇ ಕರ್ಣ?
ಹಿಡಿಯುವುದೊಂದೇ ಬಾಣದ ಗುರಿಯು ತೊಡುವುದಿಲ್ಲ ನಾ ಮತ್ತೊಂದ, ಮುಗಿಲೆ ಇಳಿದು ಬರಲಿ ಈ ಧರೆಯ ಬಿರಿದು ನಿಲ್ಲಲಿ. ಅಮ್ಮ,
ಕರ್ಣ,
ಆ ಮುಗಿಲೆ ಇಳಿದು ಬರಲಿ ಈ ಧರೆಯ ಬಿರಿದು ನಿಲ್ಲಲಿ, ಇತ್ತಾನೆ ತಪ್ಪೆನಮ್ಮ ನಿನ್ನಾನೆ ಸತ್ಯವಮ್ಮ, ಬಿಡು ಚಿಂತೆಯ ಜನನೀ. ಅಮ್ಮ, ಹೆತ್ತ ತಾಯಿಯ ಪ್ರಥಮ ದರ್ಶನವೊಂದಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯ ನನಗೆ ಲಭಿಸುವುದೋ ಇಲ್ಲವೋ? ಕಡೆಯದಾಗಿ ನನ್ನೊಂದು ಮಾತನ್ನು ನಡೆಸಿಕೊಡುವೇ ತಾಯಿ.
ಅದೇನು ತಿಳಿಸು ಕುಮಾರ.
ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿಮ್ಮ ಮಗನೆಂಬ ವಿಚಾರವನ್ನು ಯಾರಲ್ಲಿಯೂ ಹೇಳಬೇಡ ತಾಯಿ. ಒಂದು ವೇಳೆ ಈ ಯುದ್ಧದಲ್ಲಿ ನಾನೇನಾದರೂ ಹತನಾದರೆ ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನಾವು ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ಅತಿ ವಿನಯದಿಂದ ಬೇಡುವೆ ತಾಯಿ, ಬೇಡುವೆ ನಾನು.
ಕರ್ಣ, ಅಯ್ಯೋ ಪರಮಾತ್ಮ, ಇಂತಹ ಸಂಕಟ ನಾಶದಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಉಳಿಯದೇ ನಾಶವಾಗಿ ಹೋಗಲಿ, ಉಳಿಯದೇ ನಾಶವಾಗಿ ಹೋಗಲಿ.
ಅಮ್ಮ,
ಕುಮಾರ,
ಅಮ್ಮ, ನಿನ್ನ ಮೊಗವನ್ನು ನೋಡಲು ಯುಗದಿ ಬಳಲಿ ಬಂದೆ ನಾನು, ಪರಿಪರಿಯಳು ನೀ ಕಣ್ಣೀರಗರಿದೆ.
ಕುಮಾರ, ಕುಮಾರ,
ಅಮ್ಮ, ಪರಿಪರಿಯಳು ನೀ ಕಣ್ಣೀರಗರಿದೆ. ಅಮ್ಮ, ಅಮ್ಮ, ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ, ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ.
ಮಗನೇ ನಿನ್ನ ಮೊಗವನು ಈ ಯೋಗದಿ ಕಾಣಲಹುದೇ ಮಗನೇ ನಿನ್ನ ಮೊಗವನು ಈ ಯುಗದಿ ಕಾಣಲಹುದೇ ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದೆ ಕರ್ಣ, ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದೆ ಮಗನೇ, ಹೋಗಿ ಬರುವೆನೋ ಕರ್ಣ, ಹೋಗಿ ಬರುವೆನೋ,
ಮಾ ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ,
ಹೋಗಿ ಬರುವೆನೋ ಕರ್ಣ, ಹೋಗಿ ಬರುವೆನೋ,
ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ.
ಹೋಗಿ ಬರುವೆನೋ ಕುವರ, ಹೋಗಿ
ಪ್ರಪಂಚದಲ್ಲಿ ದೈವ ಬಲವಿಲ್ಲದ ಮನುಷ್ಯನು ಬದುಕಿದ್ದು ಪ್ರಯೋಜನವಿಲ್ಲ. ನಾನೀಗಲೇ ಯುದ್ಧ ಭೂಮಿಗೆ ಹೋಗುವೆನು. ಪೌರುಷವರು ತನಕ ಹೋರಾಡಿ ನನ್ನ ಸ್ವಾಮಿಯಾಗಿ ಮಡಿಯುವೆನು. ಉಳಿದದ್ದು ದೈವಿಚ್ಛೆ. ವಿಧಿ, ನಿನ್ನ ಲೀಲೆಯು ಅಗಣಿತವಾದದ್ದು. ವಿಧಾತನ ನಾಟಕ ಬಲ್ಲವರಾರೋ, ಮಾನವ ಜೀವ ಮೋಹಾಂಧಕಾರ, ಎಲ್ಲ ಮಾಯೆ ಮಾಯಾಜಾಲ. ವಿಧಿಗೈದ ಮೋಸದಿಂದ ಗತಿಹೀನನಾದೆ ಜಗದಿ, ವಿಧಿಗೈದ ಮೋಸದಿಂದ. ವಿಧಿ ಎನ್ನಯ ಬಾಳು ಕಣ್ಣೀರು ಜಗದಿ, ಎನ್ನಯ ಬಾಳು ಕಣ್ಣೀರು ಜಗದಿ, ಪಾಲಿಪರಾರೋ ದೀನನ ದಯದಿ, ಪಾಲಿಪರಾರೋ ದೀನನ ದಯದಿ, ಕೊನೆಗಾಣಿಸಯ ಕರ್ಮದ ಬಂಧನ, ಕೊನೆಗಾಣಿಸೆಯ ಕರ್ಮದ ಬಂಧನ, ದಾರಿಯ ಕಾಣದೆ ಅಂದನ ತೆರೆನಾದೆ, ದಾರಿಯ ಕಾಣದೆ ಅಂದನ ತೆರೆನಾದೆ, ವಿಧಿಗೈದ ಮೋಸದಿಂದ ಗತಿಹೀನನಾದೆ ಜಗದಿ. ವಿಧಿಯೇ ಉಳಿಸಿದೆ ಕಣ್ಣೀರ.